ರಾಜಕೀಯ ತಿಕ್ಕಾಟಕ್ಕೆ ಕಾಸ್ಟ್ ಸರ್ವೆ ಕಾರಣವಾಯ್ತಾ ಎನ್ನುವಂತಹ ಪ್ರಶ್ನೆ ರಾಜ್ಯ ರಾಜಕೀಯದಲ್ಲಿ ಎದುರಾಗಿದೆ. ವಾಕ್ಸಮರಕ್ಕೆ ನಾಂದಿ ಆಡಿದೆ ಈ ಒಂದು ಜಾತಿ ಗಣತಿಯ ಮರುಸರ್ವೆ. ರಾಜಕೀಯ ತಿಕ್ಕಾಟಕ್ಕೆ ಕಾರಣವಾಯ್ತಾ ಕಾಸ್ಟ್ ಸರ್ವೆ? ವಾಕ್ಸಮರಕ್ಕೆ ನಾಂದಿಯಾದ ಜಾತಿ ಗಣತಿ ಮರು ಸರ್ವೆ. Congress ಸರ್ಕಾರದ ವಿರುದ್ಧ ಸಮರ ಸಾರಿದೆ BJP. ಜಾತಿ ಗಣತಿ ಮರು ಸರ್ವೆಯನ್ನ ವಿರೋಧಿಸಿ BJP ಯುದ್ಧವನ್ನ ಮಾಡೋಕೆ ಮುಂದಾಗಿದೆ. ಈ ಸರ್ವೆಯಲ್ಲಿ ಲಿಂಗಾಯತ ಕ್ರಿಶ್ಚಿಯನ್ ಎಂದು ಸೇರ್ಪಡೆಯನ್ನ ಕೂಡ ಮಾಡಲಾಗ್ತಾ ಇದೆ. ಒಕ್ಕಲಿಗ ಕ್ರಿಶ್ಚಿಯನ್ ಅಂತನೂ ಪಟ್ಟಿಯಲ್ಲಿ ಉಲ್ಲೇಖ ಮಾಡಲಾಗಿದೆಯಂತೆ. ಇದರಿಂದ ಕೆರಳಿ ಕೆಂಡವಾಗಿರುವಂತಹ BJP ನಾಯಕರು ಸರ್ಕಾರದ ಈ ಜಾತಿ ಗಣತಿಯನ್ನ ವಿರೋಧಿಸ್ತಾ ಇದ್ದಾರೆ. ಕೇಸರಿ ಪಡೆ ಕಿಡಿಕಾರ್ತಾ ಇದೆ. ಈಗಾಗಲೇ ಜಾತಿ ಗಣತಿಯ ಒಂದು ಸರ್ವೆಗೆ ಮತ್ತೆ ಮುಂದಾಗಿರುವಂಥದ್ದು. ಈ ಕಾಸ್ಟ್ ಸರ್ವೆ ಏನಿದೆ, ಈ ಸರ್ವೆಯನ್ನ ಮತ್ತೆ ನಾವು ಮಾಡಬೇಕು, ಮರು ಸರ್ವೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಅದರಂತೆ ಕೂಡ ಈಗಾಗಲೇ ಮುಂದಾಗಿರುವಂಥದ್ದು. ಆದ್ರೆ ನೋಡಿ, ಇದರ ಮಧ್ಯೆ ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಅಂತ ಸೇರ್ಪಡೆಯನ್ನ ಮಾಡ್ತಾ ಇದ್ದಾರಂತೆ. ಈ ರೀತಿಯ ಒಂದು ಉದಾಹರಣೆಗಳು ಕೂಡ ಸಿಕ್ಕಿದೆ, ಪ್ರಕರಣಗಳು ಕೂಡ ಸಿಕ್ಕಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಜಾತಿ ಗಣತಿಯನ್ನ ವಿರೋಧಿಸಿ ಕೇಸರಿ ಪಡೆಯ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಲಿಂಗಾಯತ ಸೇರಿದಂತೆ 47 ಜಾತಿ ಕ್ರಿಶ್ಚಿಯನ್ ಎಂದು ನಮೂದು ಮಾಡಲಾಗಿದೆಯಂತೆ. ಇನ್ನು ಜಾತಿ ಗಣತಿ ಪಟ್ಟಿಯಲ್ಲಿ ನಮೂದು ಮಾಡಿದ್ದಾರೆ ರಾಜ್ಯ ಸರ್ಕಾರ. ಲಿಂಗಾಯತ ಸೇರಿದಂತೆ 47 ಜಾತಿ ಕ್ರಿಶ್ಚಿಯನ್ ಎಂದು ನಮೂದು ಮಾಡಲಾಗಿದೆ. ಜಾತಿ ಗಣತಿ ಪಟ್ಟಿಯಲ್ಲಿ ರಾಜ್ಯ ಸರ್ಕಾರ ನಮೂದಿಸಿದೆ. ಇದೇ ವಿಚಾರಕ್ಕೆ ಸರ್ಕಾರದ ವಿರುದ್ಧ ಕೇಸರಿ ಪಡೆ ವಾಗ್ದಾಳಿಯನ್ನು ನಡೆಸಿದೆ. Congress ಹಿಂದೂಗಳನ್ನ ಒಡೆಯುವಂತಹ ಕೆಲಸ ಮಾಡ್ತಾ ಇದೆ, ಜಾತಿ ಒಡೆಯುವಂತಹ ಹುನ್ನಾರ ಇದಾಗಿದೆ ಅಂತ ವಾಗ್ವಾದವನ್ನ ಮುಂದುವರಿಸಿದ್ದಾರೆ. ಗಣತಿ ಅವೈಜ್ಞಾನಿಕ ಅಂತ BJP ಲೀಡರ್ಸ್ ಈ ಹಿಂದೆಯೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು, ಇವಾಗಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಾಂದೋಲನ ಸಮಾವೇಶಕ್ಕೆ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದೆ BJP. ಈಗಾಗಲೇ ಪ್ರತ್ಯೇಕ ಸಭೆಯನ್ನ ನಡೆಸಿದ್ದಾರೆ BJP ಯ ನಾಯಕರು, ಸಮುದಾಯದ ಮುಖಂಡರುಗಳು, ಧರ್ಮಗುರುಗಳು ಹಲವರ ಜೊತೆ BJP ನಾಯಕರಿಂದ ನಿರಂತರವಾಗಿ ಸಭೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾತಿ ಜನಗಣತಿ ಏನಿದೆ, ಜಾತಿ ಜನಗಣತಿಯ ಕುರಿತಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಆಕ್ರೋಶ ವ್ಯಕ್ತಪಡಿಸ್ತಾ ಇರೋರು ಯಾರು ಅಂತಂದ್ರೆ BJP ಯ ಪಡೆ ಅಂತಾನೆ ಹೇಳ್ಬೋದು. ಈ BJP ಯ ಪಡೆ ಅಂದ್ರೆ BJP ಯಲ್ಲಿರ್ತಕ್ಕಂಥ ನಾಯಕರಾಗಿರ್ಬೋದು, ಹಾಗೆ ಪ್ರಬಲವಾದಂತಹ ಸಮುದಾಯದ ನಾಯಕರು ಇದನ್ನ ವಿರೋಧಿಸ್ತಾ ಇದ್ದಾರೆ. ಒಂದು ಪ್ರಬಲವಾದಂತಹ ಸಮುದಾಯ ಯಾವುದು ಅಂತ ಗಮನಿಸ್ತಾ ಹೋದಾದ್ರೆ ಒಂದು ಒಕ್ಕಲಿಗ ಸಮುದಾಯ, ಹಾಗೆ ಲಿಂಗಾಯತ ಸಮುದಾಯ. ಇನ್ನ ಈ ಸಮುದಾಯದ ಮುಖಂಡರು, ಧರ್ಮಗುರುಗಳು ಹಾಗೆ ಹಲವರ ಜೊತೆ BJP ನಾಯಕರು ನಿರಂತರವಾಗಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಜನಾಂದೋಲನ ಸಮಾವೇಶಕ್ಕೆ ಒಂದು ಕಡೆ ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ BJP ಯ ಪಡೆ.